ಎಲ್ಲರಿಗೂ ಶ್ರೀಕೃಷ್ಣ ಅವತಾರದ ಕೊನೆಯ ಗಳಿಗೆಗೆ ಸ್ವಾಗತ. ನೀನು ಪಶುಪಾಲನ ಜರಾಸಂಧನ ದಾರಿ ಹಿಡಿಯುತ್ತಿರುವೆ. ಊರವರು ದುರ್ಯೋಧನನ ದಾರಿ ಹಿಡಿದ ಮೇಲೆ ಇದರಲ್ಲೇನು ಆಶ್ಚರ್ಯ? ನಾನು ಖಂಡಿತ ದೊಡ್ಡವನಲ್ಲ ಎನ್ನುತ್ತಾ, ಆದರೆ ನಾನು ನಂಬಿ ಎತ್ತಿ ಹಿಡಿದ ಮೌಲ್ಯಗಳು ದೂಷಿಸಬೇಡ. ಇದು ಸಾರ್ವಜನಿಕ ಪ್ರವೃತ್ತಿಯಾಗಿರಲಿ. ಹಾಗೆ ಆಗುವುದಾದರೆ ಈ ಸಮಾಜ ಇರಬೇಕೋ ಅಳಿಯಬೇಕೋ ಎಂಬುದನ್ನು ಕಾಲಪುರುಷ ನಿರ್ಣಯಿಸುತ್ತಾನೆ. ದುರ್ವಾಸರು ಕಾಲಪುರುಷನ ವಕ್ತಾರರು ಮಾತ್ರ. ಇಷ್ಟು ಗಂಭೀರವಾದ ವಾಣಿಯನ್ನಾಲಿಸಿದ ಅಕ್ರೂರನಂಥವರು ಮೌನವಾಗಿ ಕಂಬನಿಗೆರೆಯುತ್ತಿದ್ದರು. ಕೃಷ್ಣ ಪತ್ನಿಯರು ಅಂತಃಪುರಕ್ಕೆ ಕರೆದೊಯ್ಯಲ್ಪಟ್ಟರು. ಉಗ್ರಸೇನನಿಗೆ ವಿಚಾರಣೆಯನ್ನು ಹೇಗೆ ಮುಂದುವರಿಸಬೇಕೆಂಬುದು ತಿಳಿಯದೆ ಪೇಚಾಡುತ್ತಿದ್ದ. ದೊರೆ, ಇಲ್ಲಿ ದುರ್ಯೋಧನ ಪಕ್ಷ ಹಿಡಿದು ಮಾತನಾಡುವವರು ಯಾರು ಎಂದು ಕೇಳಿದ ಅಕ್ರೂರ. ಪ್ರಭು, ದುರ್ಯೋಧನ ಸತ್ತಾಯಿತು. ಆ ಯುದ್ಧ ಮುಗಿಯಿತು. ಅವನ ಪಕ್ಷ ಎಂಬ ಮಾತಿಗೇನರ್ಥ? ಅಕ್ರೂರ ಮಾತು ಕೇಳಿ ಕೃತವರ್ಮ ಮೇಲೆದ್ದ. ಕೃತವರ್ಮ: ಪ್ರಭು, ಯಾದವ ಸೇನೆಯನ್ನು ದುರ್ಯೋಧನನತ್ತ ಕಳುಹಿಸಿದವರ್ಯಾರು? ಅಲ್ಲಿ ನಿಂತು ಕಾದಾಡಿದವರು ಅವನಿಗೆ ನಿಷ್ಠೆ ತೋರದೆ ಕಾದುವುದು ಶಕ್ಯವೇ? ಸಾತ್ಯಕಿ: ಪ್ರಶ್ನೆ ಹಾಗೆ ನಿಷ್ಠೆಯಿಂದ ಕಾದಾಡಿ ಮಡಿದವರ ಬಗೆಗಲ್ಲ. ಆ ಯುದ್ಧ, ಆ ಸೈನ್ಯ ಎರವಲು ಕೊಟ್ಟ ಬಳಿಕ, ಯುದ್ಧವೇ ಮುಗಿದ ಬಳಿಕ ಈಗ ಇನ್ನೂ ಉಳಿದಿರುವ ನಿಷ್ಠೆ ಬಗೆಗೆ. ಕೃತವರ್ಮ: ಅಂದರೆ ಕೌರವರತ್ತ ಉಳಿದವರು ನಾವು ಮೂವರೇ? ನಾನು, ಕೃಪ, ಅಶ್ವತ್ಥಾಮ. ಇವರಿಬ್ಬರೂ ಯಾದವರಲ್ಲವೆಂದ ಬಳಿಕ ನನ್ನ ನಡತೆಯನ್ನೇ ದೊರೆಗಳು ಪ್ರಶ್ನಿಸಿದಂತಲ್ಲವೇ? ಸಾತ್ಯಕಿ: ಆದರೇನಾಯಿತು? ಪ್ರಶ್ನೆಗೆ ಉತ್ತರಿಸಿದರೆ ಮುಗಿಯಿತು. ಕೃತವರ್ಮ: ಕೃಷ್ಣ, ನಿನ್ನ ತಂತ್ರ ನನಗೆ ತಿಳಿಯುತ್ತಿಲ್ಲ. ಈಗ ನನ್ನ ವಿಚಾರಣೆಯೇ? ನೀನೇ ನನ್ನನ್ನು ಅತ್ತ ಕಳುಹಿಸಿದೆ. ನಾನು ನಿಷ್ಠೆಯಿಂದ ಹೋರಾಡಿದೆ. ದೈವ ನನ್ನನ್ನುಳಿಸಿತು. ಕುಂಬಾರ ಚಕ್ರ ತಿರುಗಿಸಿದ ಕೋಲು ತೆಗೆದ ಮೇಲೆ ಚಕ್ರ ಓಡುವುದು ಸಹಜವಾದಂತೆ ನಾನು ಅಲ್ಲಿ ಇಲ್ಲಿ ದುರ್ಯೋಧನನಲ್ಲಿದ್ದ ಒಂದೆರಡು ಗುಣಗಳನ್ನು ಕೊಂಡಾಡಿದರೆ ತಪ್ಪೇನು? ಗುಣಕ್ಕೆ ಮತ್ಸರವೇ? ಕೃಷ್ಣ: ಯಾದವ ವೀರಾಗ್ರಗಣಿ ಯಾರಲ್ಲಿ ಯಾವ ಗುಣವಿದ್ದರೂ ಎಲ್ಲರೂ ಮೆಚ್ಚಲೇಬೇಕು, ಹೌದು. ಆದರೆ ಅದು ವ್ಯಕ್ತಿಯ ಪೂಜೆಯೋ ಅತಿಶಯದ ವೈಭವೀಕರಣವೋ ಆಗಬಾರದು. ಆಗ ಅದು ವ್ಯಕ್ತಿಯ ಹೇಗೆ ಗುಣಗಳಿಗೆ ನಮ್ಮನ್ನು ಕುರುಡು ಮಾಡಿಬಿಡುತ್ತವೆ. ಮೇಲಾಗಿ ಇಂಥದ್ದು ಒಂದೆರಡು ಗುಣಗಳ ವಿಷಯ ಆಗುವುದಿಲ್ಲ.
ಒಬ್ಬ ವ್ಯಕ್ತಿಯ ರಾಜಕೀಯ ಧೋರಣೆಗಳ ಮಾಪನದ ಅಡಿಯಲ್ಲೇ ವ್ಯಾಖ್ಯಾನೆಗೆ ಒಳಪಡಿಸಬೇಕಾಗುತ್ತದೆ. ಅದು ಗುಂಪು ಕಟ್ಟುವ ಹವ್ಯಾಸಕ್ಕೆ ಬಿದ್ದರಂತೂ ಮತ್ತೆ ದುಷ್ಟಶಿಷ್ಟ ಧ್ರುವೀಕರಣಕ್ಕೆ ಎಡೆಮಾಡಿಕೊಟ್ಟು 11 ಅಕ್ಷೌಹಿಣಿ 7 ಅಕ್ಷೌಹಿಣಿ ಲೆಕ್ಕಾಚಾರದ ಅಡಿಯಲ್ಲೇ ಬರುತ್ತದೆ. ಅಂದರೆ ಯುದ್ಧದ ಪುನರಾವರ್ತನೆಗೆ ನಾಂದಿ. ಅದು ತಟಸ್ಥರಾದ ಯಾದವರಿಗೆ ಅನವಶ್ಯ. ಕೃತವರ್ಮ ಸಭೆಯಿಂದ ಎದ್ದು ಹೋದ. ಅದು ಆ ಸಭಾಸ್ಥಾನಕ್ಕೆ ಅಪಮಾನವೆಂದು ಸಾತ್ಯಕಿ ಕತ್ತಿ ಬಿಚ್ಚಿದ್ದ. ಶ್ರೀಕೃಷ್ಣನ ಸನ್ನೆಯಂತೆ ಬಲಭದ್ರ ಅವನನ್ನು ತಡೆದು ಹಿಡಿದು ಕೂರಿಸಿದ. ಮಹರ್ಷಿಗಳು ಶ್ರೀಕೃಷ್ಣನ ಮುಖ ನೋಡಿದರು. ಶ್ರೀಕೃಷ್ಣ ಅಧೋಮುಖವಾಗಿ ಏನನ್ನೋ ಚಿಂತಿಸುತ್ತಿದ್ದ. ದೊರೆ: ಈಗ ಋಷಿಗಳ ಶಾಪವನ್ನು ಹಿಂತೆಗೆದುಕೊಂಡು ಯಾದವರನ್ನು ರಾಷ್ಟ್ರವನ್ನಾಗಿ ಕ್ಷಮಿಸಲಾರರೇ? ಶ್ರೀಕೃಷ್ಣ: ಹೌದೌದು, ಕಾಲದ ಪ್ರೇರಣೆ. ಋಷಿಗಳು ನಮಗೆ ಹೆಗಲಾಳಿಗಳಲ್ಲ. ಅವರನ್ನು ಆ ಶಾಪ ಹಿಂತೆಗೆದುಕೊಳ್ಳಿ ಎಂದು ಹೇಳುವುದು ಸರಿಯಲ್ಲ. ಆಗುವುದಾಗಲಿ. ದೊರೆ: ದೊರೆಯಾದ ನಾನು ಹಾಗೆ ಸುಮ್ಮನೆ ಕುಳಿತಿರಲಾರೆ. ಸಾಂಬನೆಂದಾದರೆ ಕಬ್ಬಿಣದ ಒನಕೆಯನ್ನು ಹಡೆದರೆ ಅರಮನೆಯ ಯುವಕರು ಅದನ್ನು ಪ್ರಭಾಸದ ಸಮುದ್ರ ತೀರದಲ್ಲಿ ಕಲ್ಲಿನ ಮೇಲೆ ನಿಧಾನವಾಗಿ ತೇದು ನಿರ್ಮಾಣ ಮಾಡಲಿ. ಶಾಪ ಹೇಗೆ ಫಲಿಸುವುದೋ ನೋಡೋಣ ಎನ್ನುತ್ತಾ ಅಪ್ಪಣೆ ಮಾಡಿ ದೊರೆ ಎದ್ದ. ಸಭೆ ಮುಕ್ತಾಯವಾಯಿತು. ಮಹರ್ಷಿಗಳು ಗಂಭೀರವದನರಾಗಿ ಎದ್ದು ಹೊರಟರು. ಶ್ರೀಕೃಷ್ಣ ಅವರನ್ನು ಹಿಂಬಾಲಿಸಿ ವಂದಿಸಿ ಯೋಗ್ಯ ರೀತಿಯಲ್ಲಿ ಕಳುಹಿಸಿಕೊಟ್ಟ. ಅನಿರೀಕ್ಷಿತ ಶಾಪ, ಮನುಷ್ಯತ್ವದಲ್ಲಿ ಅದನ್ನು ನಿಷ್ಕಲ್ಮಶವಾಗಿ ದೊರೆಯ ತಂತ್ರ ಇವುಗಳಲ್ಲಿ ಯಾವುದು ಫಲಿಸುವುದೆಂದು ನೋಡಲು ಮುಂದಿನ ಕುತೂಹಲಕರ ದಿನಗಳನ್ನು ಎಣಿಸುತ್ತಾ ಸಭಾಸದರು ನಾನಾ ಬಗೆಯಲ್ಲಿ ಮಾತನಾಡಿಕೊಳ್ಳಲು ಚಿದುರಿದರು. ಅದೇ ರಾತ್ರಿ ರುಕ್ಮಿಣಿಯ ಅಂತಃಪುರದಲ್ಲಿ ಇತರ 7 ಪಟ್ಟಮಹಿಷಿಯರೂ ಸೇರಿದರು. ಶ್ರೀಕೃಷ್ಣ ಅನ್ಯಮನಸ್ಕನಾಗಿ ಭದ್ರಾಸನದಲ್ಲಿ ಯೋಗಾರೂಢನಾಗಿ ಕುಳಿತಿದ್ದ. ನಿದ್ರೆ ಬಾರದೆ ರುಕ್ಮಿಣಿ ಹಾಸಿಗೆಯ ಮೇಲೆ ಹೊರಳಾಡುತ್ತಿದ್ದಳು. ಅಂತಃಪುರದ ಬಾಗಿಲು ತೆರೆಯಿತು. ಚೇಟಿ ಸರಿದು ಬದಿಗೆ ನಿಂತಳು. ಸತ್ಯಭಾಮೆಯೂ ಉಳಿದವರೂ ಒಬ್ಬೊಬ್ಬರ ಹಿಂದಾಗಿ ಒಬ್ಬರು ಅಲ್ಲಿ ಪ್ರವೇಶಿಸಿ ರುಕ್ಮಿಣಿಯ ಸುತ್ತ ಸುಖಾಸನಗಳಲ್ಲಿ ಕುಳಿತರು. ಶ್ರೀಕೃಷ್ಣನಿಗೆ ಯೋಗಭಂಗವಾಗಿ ಮೆಲ್ಲನೆ ಕಣ್ಣು ತೆರೆದ. ಮಹರ್ಷಿಯರನ್ನೆಲ್ಲ ಒಟ್ಟಾಗಿ ಕಂಡು ಆಶ್ಚರ್ಯವಾಗಿ ತಾನೇ ಆಸನದಿಂದೆದ್ದು ಅವರತ್ತ ಹೊರಟು ಹಾಸಿಗೆಯ ಮೇಲೆ ಕುಳಿತ. ಮಂದಸ್ಮಿತದೊಡನೆ ಏನು ಎಂಬಂತೆ ಮೊದಲು ರುಕ್ಮಿಣಿಯ ಮುಖವನ್ನೂ ಕ್ರಮವಾಗಿ ಇತರರ ಮುಖಗಳನ್ನೂ ನೋಡಿದ.
ಶ್ರೀಕೃಷ್ಣ: ಏನು ವಿಚಿತ್ರ! ಎಂದೂ ಹೀಗೆ ಒಟ್ಟಿಗೆ ಸೇರದವರು ಹೀಗೆ ಸೇರುತ್ತಿದ್ದೀರಿ. ಅದೇನು ಅಷ್ಟಗ್ರಹ ಯೋಗವೋ? ರುಕ್ಮಿಣಿ: ಪ್ರಭುಗಳು ತುಂಬ ಸಿಟ್ಟಾಗಿರುವಂತಿದೆ. ಹಿಂದೆ ಎಂದಾದರೂ ನಮ್ಮನ್ನು ಕ್ರೂರಗ್ರಹಗಳಿಗೆ ಹೋಲಿಸಿದ್ದುಂಟೆ? ನಾವು 8 ಜನ ಗ್ರಹಿಗಳನ್ನೇ ಒಂಬತ್ತನೆಯದು ಇಲ್ಲವೆಂದು ವ್ಯಂಗ್ಯವೇ? ಶ್ರೀಕೃಷ್ಣ: ಇಲ್ಲವೆಂದಾದರೂ ನಾನಿಲ್ಲವೇ? ಸತ್ಯಭಾಮೆ: ಸ್ವಾಮಿ, ಇಂದು ತಮಗೇನಾಗಿದೆ? ಯಾಕೆ ಈ ವಿಚಿತ್ರ ರೀತಿಯ ಮಾತುಗಳು? ಶ್ರೀಕೃಷ್ಣ: ದೇವಿ, ಇಲ್ಲಿ ನೋಡು, ನಡೆಯುತ್ತಿರುವುದೆಲ್ಲ ಸುಚಿತ್ರವೇ. 3 ತಿಥಿಗಳು ಒಟ್ಟಿಗೆ ಬರುವುದು, 13 ದಿನಗಳಲ್ಲಿ 2 ಗ್ರಹಣಗಳು ಬರುವುದು ಎಷ್ಟು ಅಪರೂಪವೋ! ನೀವೆಲ್ಲ ಹೀಗೆ ಇಲ್ಲಿ ರುಕ್ಮಿಣಿಯ ಅಂತಃಪುರದಲ್ಲಿ ಸೇರಿರುವುದು ಅಷ್ಟೇ ಆಶ್ಚರ್ಯಕರವಲ್ಲವೇ? ನಕ್ಷತ್ರಗಳು ಒಂದಕ್ಕೊಂದು ಅಪ್ಪಳಿಸಿ ಪುಡಿಯಾದದ್ದನ್ನು ಅಂದು ನಾನೂ ರುಕ್ಮಿಣಿಯೂ ಕಣ್ಣಾರೆ ಕಂಡಿದ್ದೆವು. ಇದು ದಿನಾ ನಡೆಯುವುದಿಲ್ಲವಷ್ಟೆ. ಮಕ್ಕಳು ತಂದೆಯನ್ನು ನಿಂದಿಸುವುದನ್ನು ನಮ್ಮ ಕುಲದಲ್ಲಿ ಯಾರಾದರೂ ಹಿಂದೆ ಕೇಳಿದ್ದರೇ? ಆದುದರಿಂದಲೇ ಹೇಳಿದೆ, ಎಲ್ಲ ಸುಚಿತ್ರವೇ ಎಂದು. ಜಾಂಬವತಿ: ಪ್ರಭು, ತಾವು ಸೂರ್ಯನಂತೆ, ನಾವೆಲ್ಲ ನಿಮ್ಮ ಸುತ್ತ ಸುತ್ತ ಗ್ರಹಗಳಂತೆ. ಎಂದಾದರೂ ತಾವಾಡಿರುವುದನ್ನು ಏನೂ ವ್ಯಂಗ್ಯವಿಲ್ಲ. ಆದರೆ ತಾವು ಅಷ್ಟಗ್ರಹಯೋಗ ಎಂಬುದನ್ನು ಬೇರೊಂದರ್ಥದಲ್ಲೇ ಹೇಳಿದ್ದೀರೆಂಬುದು ನಮ್ಮ ಹೃದಯಗಳು ಗುರುತಿಸಬಲ್ಲವು. ನಿಜ ಹೇಳಿ, ನಿಮ್ಮ ಸಂಕಲ್ಪವೇನು? ಶ್ರೀಕೃಷ್ಣ: ನನ್ನ ಸಂಕಲ್ಪಕ್ಕೆ ಯಾರು ಬೆಲೆ ಕೊಡುತ್ತಾರೆ? ಮಕ್ಕಳನ್ನು ತಿದ್ದಬೇಕಾದ ತಾಯಿ ಹಾಗೆ ತಿದ್ದದಿದ್ದರೆ ಈ ಪ್ರಸಂಗ ಹೇಗೆ ಬರುತ್ತಿತ್ತು? ಸತ್ಯಭಾಮೆ: ಬುದ್ಧಿ ಬಾರದ ಹುಡುಗರನ್ನಾಡಿದ ಈ ತಿದ್ದು ಬಹಳು ಮೀಸೆ ಒಂದು ಮದುವೆಯಾಗಿ ಮಕ್ಕಳು ಆದವರನ್ನು ಯಾವ ತಾಯಿ ಹೇಗೆ ತಿದ್ದಿಯಾಳು ಪ್ರಭು? ಶ್ರೀಕೃಷ್ಣ: ಹಾಗಾದರೆ ಕೈಗಳಲ್ಲಿ ಮೇಲೆತ್ತಿ ದೇವರಿಗೆ ಶರಣಾಗಿ ಮುಂದೆ ಬರುವುದನ್ನು ಅದೇನೇ ಇರಲಿ ಸ್ವಾಗತಿಸಬೇಕು. ನೀವು ಬಂದದ್ದು ಅದಕ್ಕಾಗಿ ಅಲ್ಲವಲ್ಲ? ಅಯೋಗ್ಯರಾದ ಮಕ್ಕಳನ್ನು ನಾನು ಹೇಗಾದರೂ ಕಾಪಾಡಬೇಕೆಂದು ಕೇಳಲಲ್ಲವೇ ಆ ಅಷ್ಟಗ್ರಹಯೋಗ? ಮಿತ್ರವಿಂದ: ಸ್ವಾರ್ಥದ ಪ್ರಶ್ನೆ ಎತ್ತಿದಾಗ ಪ್ರಭು ಎಲ್ಲರಿಗೂ ಮೋಹ ಅಡರುತ್ತದಷ್ಟೆ. ಶ್ರೀಕೃಷ್ಣ ವ್ಯಂಗ್ಯವಾಗಿ ನಕ್ಕು, ಈ ಮಾತನ್ನು ಇನ್ನೆಲ್ಲೂ ಇನ್ಯಾರದರ ಬಳಿಯೂ ಹೇಳದಿರಿ, ಪ್ರಸಿದ್ಧವಿದೆ. ದೇವಿ, ನಿನಗೆ ನೆನಪಿದೆಯೇ? 37 ವರ್ಷಗಳ ಹಿಂದೆ ಒಂದು ತುರ್ತು ಪ್ರಮಾಣ ಮುಗಿಸಿ ಬಂದ ನಾನು ಒಂದು ಪ್ರಧಾನ ಕಾರ್ಯಕ್ರಮ ಕೆಟ್ಟದ್ದನ್ನು ಅಲ್ಲಿ ಹಸ್ತಿನಾವತಿಯಲ್ಲಿ ಸಭೆಯಲ್ಲಿ ಏನೇನು ನಡೆಯಿತೆಂಬುದನ್ನು, ಅಲ್ಲಿ ಯಾರ್ಯಾರು ಏನೇನು ಹೇಳಿದರೆಂಬುದನ್ನು ಚಾಚೂ ಬಿಡದೆ ನಿನಗೆ ಹೇಳಿದ್ದೆ, ನೆನಪಾಯಿತೇ? ಸತ್ಯಭಾಮೆ ತಲೆ ತಗ್ಗಿಸಿ ಚಿಂತಿಸುತ್ತಾಳೆ. ತಲೆ ಎತ್ತಿ ಕಣ್ಣರಳಿಸಿ ಭಯದಿಂದ ಶ್ರೀಕೃಷ್ಣನನ್ನು ನಿಟ್ಟಿಸಿ ನೋಡಿ ಗಂಭೀರ ವಂದನೆಯನ್ನಾಗುತ್ತಾಳೆ.
ಕಂಗಳಿಂದ ನೀರು ಹನಿಗಳು ಉದುರಲಾರಂಭಿಸುತ್ತವೆ. ಶ್ರೀಕೃಷ್ಣನ ರಾಜಕೀಯ ರಹಸ್ಯಗಳನ್ನು ಬಲ್ಲವಳು, ಈ ದೃಷ್ಟಿಯಿಂದ ಅವನರ್ಥ ಮಾಡಿಕೊಂಡವಳು ಸತ್ಯಭಾಮೆಯೇ ಎಂಬುದನ್ನು ಇತರ ಮಹರ್ಷಿಯರೂ ಬಲ್ಲರು. ಈಗ ಅದೇನು ಎಂಬಂತೆ ಉಳಿದವರು ಸತ್ಯಭಾಮೆಯತ್ತ ನೋಡುತ್ತಾರೆ. ಹೇಳು ಎಂಬಂತೆ ಶ್ರೀಕೃಷ್ಣ ಅವಳಿಗೆ ಸನ್ನೆಯಿಂದ ಸೂಚಿಸುತ್ತಾನೆ. ಸತ್ಯಭಾಮೆ ಹೇಳಲಾರಂಭಿಸುತ್ತಾಳೆ.